ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಸುವರ್ಣ ಮಹೋತ್ಸವ. ನಗರದಲ್ಲಿ ಡಿವೈಎಸ್ಪಿ ಶಾಂತವೀರ ನೇತೃತ್ವದಲ್ಲಿ ಉಪವಿಭಾಗದ ಪೊಲೀಸರಿಂದ ಮ್ಯಾರಥಾನ್ ಓಟ. ದಿನಾಂಕ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಎಸ್ಆರ್ಎ ಕ್ಲಬ್ ಮುಂಭಾಗದಲ್ಲಿ ಡಿವೈಎಸ್ಪಿ ಶಾಂತವೀರ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಸುವರ್ಣ ಮಹೋತ್ಸವದ ಅಂಗವಾಗಿ ಜಮಖಂಡಿ ಉಪವಿಭಾಗದ ಪೊಲೀಸರಿಂದ ಐದು ಕಿಲೋಮೀಟರ್ ಮ್ಯಾರಥಾನ್ ಓಟ ಹಮ್ಮಿಕೊಳ್ಳಲಾಗಿತ್ತು. ರವಿವಾರ ಬೆಳಗ್ಗೆ ನಗರದ ಎಸ್ಆರ್ಎ ಕ್ಲಬ್ ಮುಂಭಾಗದಲ್ಲಿ ಡಿವೈಎಸ್ಪಿ ಶಾಂತವೀರ ಅವರು ಮಾತನಾಡಿ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಅಂತ ಹೇಳಲು ನಾವು ತುಂಬಾ ಹೆಮ್ಮೆ ಪಡಬೇಕು. ನಮ್ಮ ದೇಶದಲ್ಲಿನೇ ಕಾನೂನು ಸುವ್ಯವಸ್ಥೆ ಕಾಪಾಡುವ ವಿಚಾರದಲ್ಲಿ ಅಥವಾ ಅಪರಾಧ ತಡೆ ಮತ್ತು ಕರ್ತವ್ಯ ವಿಚಾರದಲ್ಲಿ ಇಡೀ ದೇಶದಲ್ಲಿಯೇ ಪ್ರಥಮ ಸ್ಥಾನದಲ್ಲಿರುವ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಎಂದು ನಾವು ಸಂತೋಷ ಪಡಬೇಕು ಎಂದರು. ಪೊಲೀಸ್ ಇಲಾಖೆಯಲ್ಲಿ ಫಿಟ್ನೆಸ್ ಅನ್ನು ಕಾಯ್ದು ಸಾಮಾನ್ಯ ಜನರಿಗೆ ನಾವು ಮಾದರಿಯಾಗಬೇಕು, ಸಮಾಜವನ್ನು ಕಾಪಾಡಬೇಕಾಗಿದೆ. ವಿಶೇಷವಾಗಿ ಯುವಕರನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವು ಈ ಮ್ಯಾರಥಾನ್ ಓಟವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಜಮಖಂಡಿಯ ಸಿಪಿಐ ಮಲ್ಲಪ್ಪ ಮಡ್ಡಿ ಹಾಗೂ ಬನಹಟ್ಟಿ ಸಿಪಿಐ ಸಂಜು ಬಳಗಾರ್ ಹಾಗೂ ಜಮಖಂಡಿ ಉಪವಿಭಾಗದ ಪಿಎಸ್ಐಗಳಾದ ನಾಗರಾಜ್ ಕಿಲಾರೆ, ಮಹೇಶ್ ಸಂಖ್, ಪರಶುರಾಮ್ ಮನಗೂಳಿ, ಹಾಲಪ್ಪ ಬಾಲದಿಂಡಿ, ರೇಣುಕಾ ಹಳ್ಳಿ, ರಮೇಶ್ ಪಾಟೀಲ್, ಪ್ರವೀಣ್ ಬೀಳಗಿ, ಅಪ್ಪಣ್ಣ ಐಗ್ಳಿ ಹಾಗೂ ಸಿಬ್ಬಂದಿಗಳ ಜೊತೆಗೆ ಮ್ಯಾರಥಾನ್ ಓಟವನ್ನು ಎಸ್ಆರ್ಎ ಕ್ಲಬ್ ಮುಂಭಾಗದಿಂದ ಪ್ರಾರಂಭವಾಗಿ ದೇಸಾಯಿ ವೃತ್ತ, ಅಶೋಕ್ ವೃತ್ತ, ಪೋಸ್ಟ್ ಚೌಕ್, ಹನುಮಾನ್ ಚೌಕ್ ಸೇರಿದಂತೆ ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಮರಳಿ ಎಸ್ಆರ್ಎ ಕ್ಲಬ್ ಮುಂಭಾಗದಲ್ಲಿ ಸಮಾರೋಪಗೊಂಡಿತು. ಇನ್ನು ಈ ಮ್ಯಾರಥಾನ್ ಓಟದಲ್ಲಿ ಜಮಖಂಡಿ ಉಪವಿಭಾಗದ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಪೊಲೀಸ್ ಇಲಾಖೆಯ ಭಾಗವಾಗಿದ್ವಿ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಪಡಬೇಕು. ಅದರಲ್ಲೂ ಕರ್ನಾಟಕ ಪೊಲೀಸ್ ಅಂತ ಹೇಳಕ್ಕೆ ನಾವು ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಪಡಬೇಕು. ಯಾಕಂತ ಹೇಳಿದ್ರೆ ನಮ್ಮ ದೇಶದಲ್ಲಿನೇ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಅಥವಾ ಅಪರಾಧ ತಡೆ ಮತ್ತು ಪತ್ತೆ ವಿಭಾಗದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು ಮತ್ತೆ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ ಅಂತ ಹೇಳಕ್ಕೆ ನಾವು ತುಂಬಾ ಅಂದ್ರೆ ತುಂಬಾ ಸಂತೋಷ ಪಡಬೇಕು ಮತ್ತೆ ಹೆಮ್ಮೆ ಪಡ್ಬೇಕು. ನಾವು ಸಮಾಜವನ್ನ ಕಾಪಾಡಬೇಕಾಗಿದೆ, ಅದರಲ್ಲಿ ವಿಶೇಷವಾಗಿ ಯುವಕರನ್ನ ನಾವು ಕಾಪಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಆ ಎರಡು ಉದ್ದೇಶಗಳನ್ನ ಇಟ್ಕೊಂಡು ನಾವು ಇವತ್ತು ಮ್ಯಾರಥಾನ್ ಮಾಡ್ತಾ ಇದೀವಿ. ನನ್ನ ಜಮಖಂಡಿ ಉಪವಿಭಾಗದ ಎಲ್ಲ ಅಧಿಕಾರಿ ಮಿತ್ರರಿಗೆ ಮತ್ತು ನಿಮ್ಮಲ್ಲಿ ನಾನು ವಿನಂತಿಸ್ಕೊಳ್ಳೋದಿಷ್ಟೇ, ಮುಂದೆ ಬರ್ತಕ್ಕಂಥ ಎಂಥ ಸವಾಲುಗಳಿದ್ರು ಸಹ ಯಾವುದಕ್ಕೂ ಕುಗ್ಲಾರ್ದಂತ ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರ ಮುಖಾಂತರ ಎಂಥ ಸವಾಲುಗಳನ್ನ ಎದುರಿಸುವಂತ ಪ್ರಯತ್ನ ನಾವೆಲ್ಲ ಮಾಡೋಣ. ಈಗಾಗಲೇ ನಾನು ಬಂದಾಳಿಂದ ಸುಮಾರು ಒಳ್ಳೊಳ್ಳೆ ಕೆಲಸಗಳು ನಮ್ಮ ಉಪವಿಭಾಗದಲ್ಲಿ ನಡೀತಾ ಇದೆ. ನಾನು ಸುಮಾರು ಸಾರಿ ಹೇಳ್ತೇನೆ, ಇದಕ್ಕೆಲ್ಲನೂ ಕಾರಣೀಕರ್ತರು ಇಲ್ಲಿ ಸ್ಟೇಜ್ ಮೇಲೆ ಕೂತ್ ನಿಂತ್ಕೊಂಡಿರ್ತಕ್ಕಂಥವ್ರಲ್ಲ, ಸ್ಟೇಜ್ ಮುಂಭಾಗದಲ್ಲಿ ನಿಂತ್ಕೊಂಡಿರ್ತಕ್ಕಂಥ ನೀವೆಲ್ಲರೂ ಕಾರಣ. ಏನೇ ಕ್ರೆಡಿಟ್ ಸಿಕ್ಕರೂ ಸಹ ನಿಜವಾದ ಪೊಲೀಸ್ ಇಲಾಖೆಯ ಹೀರೋಗಳು ಯಾವಾಗಲೂ ಕಾನ್ಸ್ಟೇಬಲ್ ಲೆವೆಲ್ ಲೆವೆಲ್ ಇರ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರಾಗಿರ್ತಾರೆ. ಯಾಕಂತ ಹೇಳಿದ್ರೆ ಗ್ರೌಂಡ್ ಲೆವೆಲ್ ಅಲ್ಲಿ ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನೀವೇ ಆಗಿರ್ತೀರಿ. ಫ್ರಂಟ್ ಲೈನ್ ಇದ್ಕೊಂಡು ಪ್ರತಿಯೊಂದು ಕೆಲಸಗಳನ್ನ ನೀವು ಕೆಲಸ ಮಾಡಿದಾಗ್ಲೇ ಅದಕ್ಕೆ ಯಶಸ್ಸಿಗಾಗಿ ಸಾಧ್ಯ. ಅದು ಕ್ರೈಮ್ ವಿಭಾಗ ಇರ್ಬೋದು, ಅಥವಾ ನಮ್ಮ ಇಂಡೋರ್ ವರ್ಕ್ಗಳಾಗಿರ್ಬೋದು, ಅಥವಾ ಯಾವುದೇ ಜನರಲ್ ಡ್ಯೂಟಿ ಆಗಿರ್ಬೋದು, ಈ ಎಲ್ಲದಕ್ಕೂ ಸಹ ಕ್ರೆಡಿಟ್ ನಿಮಗೆ ತಗೋಬೇಕು.